ಶಿರಸಿಯಲ್ಲಿ ರಸ್ತೆಗಾಗಿ ಹೆಚ್ಚಿದ ಆಕ್ರೋಶ. ಕೈಯಲ್ಲಿ ಬುಟ್ಟಿ ಸಲಾಕೆ ಹಿಡಿದು ಕಾಂಕ್ರೀಟ್ನಿಂದ ಹೊಂಡ ಮುಚ್ಚುತ್ತಿರುವ ಮಹಾಸತಿ ಯುವಕರು. ಹೌದು, ಶಿರಸಿಯ ಮಹಾಸತಿ ಸರ್ಕಲ್ ಬಳಿ ಹೊಂಡ ಬಿದ್ದಿದ್ದು, ಈ ಹೊಂಡದಿಂದ ಬರುತ್ತಿರುವ ಧೂಳಿನಿಂದ ಸಾರ್ವಜನಿಕರನ್ನು ರಕ್ಷಿಸಲು ಮಹಾಸತಿ ಯುವಕ ಮಂಡಳದವರು ತಮ್ಮ ಸ್ವಂತ ಖರ್ಚಿನಲ್ಲಿ ಸಿಮೆಂಟ್, ಉಸುಕು, ಜಲ್ಲಿ ತಂದು ತಾವೇ ಕಲಿಸಿ ಹೊಂಡ ಮುಚ್ಚಿ ಮಾದರಿಯಾಗಿದೆ. ಶಿರಸಿಯ ಕಾಲೇಜು ಮುಖ್ಯ ರಸ್ತೆಯ ಹದಗೆಟ್ಟ ಸ್ಥಿತಿಯಿಂದ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ವಾರದೊಳಗೆ ಪ್ರತಿಭಟನೆಗಿಳಿಯಲು ಸ್ಕೆಚ್ ಹಾಕಿರುವ ಸಾರ್ವಜನಿಕರು. ಶಿರಸಿಯ ರಾಜ್ಯ ಹೆದ್ದಾರಿ 93 ಮತ್ತು ರಾಜ್ಯ ಹೆದ್ದಾರಿ 69 ಜೋಡಿಸುವ ಕಾಲೇಜು ಮುಖ್ಯ ರಸ್ತೆ ಕಳೆದ ವರ್ಷವೇ ಹಾಳಾಗಿದ್ದರೂ ಇದುವರೆಗೂ ಸರಿಪಡಿಸಿಲ್ಲ. ಹಾಳಾದ ರಸ್ತೆಯಿಂದ ಧೂಳು ಆವೃತವಾಗಿ ಜನರ ಸಂಚಾರಕ್ಕೆ ಕಷ್ಟ ಸಾಧ್ಯವಾದ್ದರಿಂದ ಸ್ಥಳೀಯರು ರಸ್ತೆಗೆ ತಾವೇ ಇಳಿದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಆಕ್ರೋಶದ ಬಗ್ಗೆ ಮಾಹಿತಿ ತಿಳಿಯುತ್ತಿದ್ದಂತೆ ಲೋಕೋಪಯೋಗಿ ಇಲಾಖೆ ಪಿಡಬ್ಲ್ಯೂಡಿ ಶಿರಸಿ ವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ AEE ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದೇ ವೇಳೆ ಅವರು ಇದೇ ತಿಂಗಳ 17ರೊಳಗೆ ರಸ್ತೆ ದುರಸ್ತಿ ಕಾರ್ಯ ಪ್ರಾರಂಭಿಸಲಾಗುವುದು ಎಂದು ಭರವಸೆ ನೀಡಿದರು. ಸ್ಥಳೀಯರು ಅಧಿಕಾರಿಗಳ ಭರವಸೆಯ ಮೇರೆಗೆ ಮುಂದಿನ ವಾರದವರೆಗೂ ಸಾರ್ವಜನಿಕರು ಶಾಂತಿಯುತವಾಗಿರುವುದಾಗಿ ತಿಳಿಸಿದ್ದಾರೆ.
ಈ ಕಡೆ ಬರ್ರಿ.
ಈಗ ಬಸ್
Patience out of patience.
ಭಾಳ ಧೂಳ ಹೇಳ್ತದೆ, ಧೂಳ ಅಂದ್ರೆ ಲೆಕ್ಕದ ಹೊರಗೆ.
ಓಡಾಡ್ತಿದ್ದಾರೆ, ದಿವಸ ಓಡಾಡ್ತಾರೆ ಕೂಡ. ಅದ್ರ ಜೊತೆಯಲ್ಲಿ ಹೈಯೆಸ್ಟ್ ಗಾಡಿಗಳು ಓಡಾಡ್ತದೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಸಿರ್ಸಿಯ ಪ್ರತಿಷ್ಠಿತ ಹಾಸ್ಪಿಟಲ್ TSS ಇಲ್ಲೇ ಇದೆ. ಆದ್ರೆ ಈ ರಸ್ತೆ ಪೂರ್ತಿ ಹದಗೆಟ್ಟೋಗಿದೆ.
ಇರೋದ್ರಿಂದ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇದ್ದಾರೆ, ಪ್ಲಸ್ ಹಾಸ್ಪಿಟಲ್ ಬರುವಂಥ ಪೇಷಂಟ್ಗಳು ಎಲ್ಲರಿಗೂ ಅಸ್ತಮಾ ಆಗಲಿಕ್ಕೆ ಮುಖ್ಯ ಕಾರಣ ಆಗ್ತದೆ. ಮತ್ತೊಂದೇನು ಅಂತ ಹೇಳಿದ್ರೆ, ಜನಸಾಮಾನ್ಯರೇ ಟೂ ವೀಲರ್ ತಗೊಂಡು ಓಡಲಾರಂತ ಪರಿಸ್ಥಿತಿಯಲ್ಲಿ ಈ ರಸ್ತೆ ಇದೆ.
ಹೌದು, ಮೂರ್ಗಟ್ಟಲೆ ಹೌದು.
ವಾಕಿಂಗ್ ಬರ್ತಾರೆ. ವೆಹಿಕಲ್ಸ್ ಎಲ್ಲ ಫುಟ್ಪಾತ್ ಮೇಲೆ ಅಡ್ಡಾಡೋದ್ರಿಂದ ಯಾವುದೇ ಟೈಮ್ನಲ್ಲಿ ಏನಾದರೂ ಒಂದು ಅನಾಹುತ ಆಗೋ ಚಾನ್ಸ್.
ಇದ್ದಾರೋ ಇಲ್ಲ ಗೊತ್ತಿಲ್ಲ, ಈ ರೋಡ್ನಲ್ಲಿ ತಿರ್ಗಾಡ್ತಾರೋ ಅಥವಾ ಇಲ್ಲ ಗೊತ್ತಿಲ್ಲ. ಅವ್ರ ಜವಾಬ್ದಾರಿ ಎದ್ದು ಕೆಲಸ ಮಾಡಿದ್ರೆ ಈ ರೀತಿ ಏನೂ ಆಗೋದಿಲ್ಲ.
ಅದು ಅಂದ್ರೆ ರುಟೀನ್ ವರ್ಕ್ ಅದು, ಪ್ರತಿ ಮಾಡಲೇಬೇಕು ಅದು.
ಮೇಂಟೆನೆನ್ಸ್ ಮಾಡೋದಿಲ್ಲ ಸರ್, ಮೇಂಟೆನೆನ್ಸ್ ಮಾಡೋದಿಲ್ಲ, ನಾವೇ ನೋಡಿದ್ದೇವೆ.
ಆದ್ರೆ ಟೆಂಡರ್ ಆದವರು ಏನು ಮಾಡಿಲ್ಲ ಅಂದ್ರೆ ಆ ದುಡ್ಡು ಎಲ್ಲಿ ಹೋಗುತ್ತೆ ಮೇತೆ?
ಮಾಡೋದಿಲ್ಲ.
ನಾವು ಪ್ರತಿಭಟನೆ ಮಾಡಿದಾಗ್ಲೇನೆ ಅದಕ್ಕೆ ಕೆಲಸ ಆಗತಕ್ಕಂಥದ್ದು ಹಂತದಲ್ಲಿ ಈ ತರ ವಿಧಾನಗಳಿದ್ದಾವೆ ಹೇಗೆ ಅಂತ ತಿಳಿಸ್ಬೇಕು ನಮಗೆ.
ಅಂದ್ರೆ ನಾನು ಹೇಳ್ಬಿಟ್ಟು ಮಾಡಿಸ್ಕೊಡ್ತೇನೆ. ಈಗ ಏನು ಹೇಳಿದ್ರು ಅವನು ಈಗ.
ಸರ್, ಯಾವಾಗಿಂದ ಸ್ಟಾರ್ಟ್?
ಪೂರ್ತಿ ಹೊಂಡ ಧೂಳುಗಳಿಂದ ತುಂಬಿಕೊಂಡಿದೆ. ಇದರಲ್ಲಿ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಇದು ಕಾಲೇಜ್ ರಸ್ತೆ ಅಂತಾನೆ ಫೇಮಸ್. ಇದರಲ್ಲಿ ಸಣ್ಣ ಮಕ್ಕಳ ಶಾಲೆಯಿಂದ ಹಿಡಿದು ಎಲ್ಲ ಡಿಗ್ರಿ ಶಾಲೆ ಕಾಲೇಜ್ ತನಕನೂ ಇದೆ. ಇಲ್ಲಿ ದಿವಸ 1000ಕ್ಕೂ ಹೆಚ್ಚು ಜನ ಮಕ್ಕಳು ಓಡಾಡ್ತಿದ್ದಾರೆ, ದಿವಸ ಓಡಾಡ್ತಾರೆ ಕೂಡ. ಅದ್ರ ಜೊತೆಯಲ್ಲಿ ಹೈಯೆಸ್ಟ್ ಗಾಡಿಗಳು ಓಡಾಡ್ತದೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಸಿರ್ಸಿಯ ಪ್ರತಿಷ್ಠಿತ ಹಾಸ್ಪಿಟ್ಲ್ TSS ಇಲ್ಲೇ ಇದೆ. ಆದರೆ ಈ ರಸ್ತೆ ಪೂರ್ತಿ ಹದಗೆಟ್ಟೋಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಈ ಅಧಿಕಾರಿಗಳು ಏನು ಕ್ರಮ ಕೈಗೊಂಡಾರೆ? ಯಾಕೆಂತಂದ್ರೆ ಅಧಿಕಾರಿಗಳಿಗೆ ಕೇಳಿದಾಗ ಅವ್ರು ಹೇಳ್ತಿದ್ದಾರೆ ಆಗಸ್ಟ್ಗೆ ಅವರಿಗೆ ಟೆಂಡರ್ ಆಗಿದೆ ಅಂತ ಒಬ್ಬ ವ್ಯಕ್ತಿಗೆ. ಆ ಟೆಂಡರ್ ಆಗಿರೋ ವ್ಯಕ್ತಿ ರಸ್ತೆ ರಿಪೇರಿ ಮಾಡೋದು ಸಾಯಲಿ, ರಸ್ತೆ ಬಗ್ಗೆ ವಿಚಾರಣೆ ಮಾಡಲಿಲ್ಲ. ಯಾಕೆಂತಂದ್ರೆ ಅಂತೂ ಇದು ಮಾಡ್ತಾರೋ ಇಲ್ಲೋ, ಅಥವಾ ರಸ್ತೆ ಮರು ಡಾಂಬರೀಕರಣ ಮಾಡ್ತಾರೋ ಅಥವಾ ಇದು ಡಾಂಬರೀಕರಣನೇ ಮಾಡ್ತಾರೋ ಗೊತ್ತಿಲ್ಲ. ಯಾಕೆಂತಂದ್ರೆ ಇದು ಒಂದ್ಸಲ ಈ ರಸ್ತೆ ಓಡಾಡಿದ್ರೆ ಗೊತ್ತಾಗ್ತದೆ, ಇದು ಮರು ಡಾಂಬರೀಕರಣ ಮಾಡ್ಲಿಕ್ಕೂ ಬರಲ್ಲ, ಇದು ಡಾಂಬರೀಕರಣನೇ ಮಾಡ್ಬೇಕು. ಆದ್ರೆ ನೀನು ಯಾವಾಗ ಮಾಡಿ ಮುಗಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಹೀಗೆ ಟೆಂಡರ್ ಪ್ರಕ್ರಿಯೆ ಮುಗಿದು ಅದ್ರದ್ದು ವರ್ಕ್ ಆರ್ಡರ್ ಕೊಟ್ಟು ಈಗ 4 ತಿಂಗಳಾಯ್ತು ಅಂತ ಈಗ ನಮ್ಗೆ ಈಗ ಮಾಹಿತಿ ಬಂದಿದೆ. ಈಗ AEE ಅವ್ರಿಗೆ ನಾವು ಸ್ಪಾಟಿಗೆ ಬರ್ಲಿಕ್ಕೆ ಹೇಳಿದ್ದೀವಿ. ಅವರು ಈಗ ನಾವು ಹೆಚ್ಚು ಕಡಿಮೆ ಸುತ್ತಮುತ್ತಲು ಇರುವಂಥ ಎಲ್ಲ ಊರು ನಾಗರಿಕರು ಅಷ್ಟು ಜನ ಸೇರ್ಕೊಂಡಿದ್ದೀವಿ. ಇವತ್ತು ಈ ರಸ್ತೆ ಪರವಾಗಿ ನಾವು ಎಲ್ಲ ಒಂದು ವಿಚಾರ ಮಾಡಿದ್ದೀವಿ. ಏನಂತಂದರೆ, ಇವತ್ತು AEE ಅವ್ರು ಬಂದು ನಮ್ಗೆ ಕರೆಕ್ಟಾಗಿ ಮಾಹಿತಿ ಕೊಡಬೇಕು, ಅಥವಾ ಇಂಜಿನಿಯರ್ ಅಭಿಯಂತರವ್ರು ಬಂದು ನಮಗೆ ಕರೆಕ್ಟಾಗಿ ಮಾಹಿತಿ ಕೊಡಬೇಕು ಈ ವಿಷಯವಾಗಿ ಏನಾಗಿದೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ ಅಂತ.
ಟೆಂಡರ್ ಆಗಿದೆ, ಆಗಸ್ಟಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದರು. ಬಟ್ ಏನಾಗಿದೆ ಅಂದರೆ ನಿಮಗೆ ಗೊತ್ತಿದೆ, ಈ ಸರಿ ಮಳೆಗಾಲನೂ ಬೇಗ ಸ್ಟಾರ್ಟ್ ಆಯಿತು, ಮತ್ತು ಇನ್ನೂ ಕೂಡ ಬರ್ತಾನೆ ಇದೆ. ಈ ಮಳೆಗಾಲ ಇನ್ನೂ ಆವಾಗ ಆವಾಗ ಮಧ್ಯ ಮಧ್ಯದಲ್ಲಿ ಒಂದು ಬರ್ತಾನೆ ಇದೆ. ಸ್ವಲ್ಪ ಮಳೆಗಾಲ ಕಡಿಮೆ ಆದ ತಕ್ಷಣ, ಅಂದರೆ ಇನ್ನು ಮೋಸ್ಟ್ಲಿ ಇನ್ನೊಂದು ವೀಕಲ್ಲಿ ನಾವು ಸ್ಟಾರ್ಟ್ ಮಾಡಿಸ್ಕೊಡೋಕೆ ವ್ಯವಸ್ಥೆ ಮಾಡ್ತೀವಿ. ಕೇಳಿದ್ರೆ ಫೆಬ್ರವರಿಗೆ ಟೈಮ್ ಐತೆ. ನಾವು ಅಂದ್ರೆ ನಾನು ಹೇಳ್ಬಿಟ್ಟು ಮಾಡಿಸ್ಕೊಡ್ತೇನೆ. ಈಗ ಏನು ಹೇಳಿದ್ರು ಅವ್ನು ಈಗ
ಸರ್, ಯಾವಾಗಿಂದ ಸ್ಟಾರ್ಟ್ ಮಾಡ್ಬೋದು?
ಸರ್, ಈಗ ನೀವೇ ನಮಗೊಂದು ಭರವಸೆ ಕೊಡಿ, ಆ ಭರವಸೆ ತೊಗೊಂಡು ನಾವು ಹೋಗ್ತೀವಿ.
ಇನ್ನೊಂದು ವೀಕ್,
ಆ ಡೇಟ್ ತನಕ ಈ ವೀಕ್ ಅಂದ್ರೆ ಸರ್ ಇವತ್ತು ತಾರೀಕು ಎಷ್ಟು ಹೇಳಿ?
ಇದೊಂದು ವೀಕ್ ಟೈಮ್ ಕೊಡಿ, ಇದೊಂದು ವೀಕ್.
ತಾರೀಕು ಇವತ್ತು 10, 10 ಅಂದ್ರೆ 17ನೇ ತಾರೀಕು,
ನಾವು 17ನೇ ತಾರೀಕು ತನಕ, 17ನೇ ತಾರೀಕು ಒಳಗೆ ಕೆಲಸ
ಖಂಡಿತ ಖಂಡಿತ ಸ್ಟಾರ್ಟ್.
17 ತಾರೀಕು ಒಳಗೆ ನಿಮ್ಗೆ.
ವರ್ಕ್ ಮನವಿಗೆ AEE ಅವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟರು. 17ನೇ ತಾರೀಕು ಒಳಗೆ ಸ್ಟಾರ್ಟ್ ಮಾಡಿಸ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು ಹೋಗಿದ್ದಾರೆ. ಅಲ್ಲಿ ತನಕ ನಾವು ಊರು ಜನ ಎಲ್ಲ ಶಾಂತಿಯುತವಾಗಿ ಕಾಯ್ತೀವಿ, ನಿರ್ಧಾರವನ್ನು ಗ್ಯಾರಂಟಿ ತಗೊಳ್ತೀವಿ. ಯಾಕೆಂತಂದ್ರೆ ನಮ್ಮ ಮುಂದಿನ ದಿನಗಳಲ್ಲಿ ಈ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಆಗಲ್ಲ.